ನಾನು ಇಂಜಿನಿಯರಿಂಗ್ ಓದುವಾಗ ಎಲ್ಲರೂ ಲ್ಯಾಂಡ್ ಗ್ರ್ಯಾಂಟ್ಗೆ ಅಪ್ಲಿಕೇಶನ್ ಹಾಕ್ತಾಯಿದ್ರು. ಆವಾಗ ನಾನು ಒಂದು ಅಪ್ಲಿಕೇಶನ್ ಹಾಕಿದೆ. ಹಾಕಿದ ಪ್ರಕಾರ ನೈನ್ಟೀನ್ ಸೆವೆಂಟಿ ಒನ್ ಏಪ್ರಿಲಲ್ಲಿ ಎ ಸಿ ಅವರಿಂದ ನನಗೆ ಒಂಬತ್ತು ಎಕರೆ ಮೂವತ್ತಾರು ಗುಂಟೆ ಗ್ರ್ಯಾಂಟ್ ಆಯಿತು. ಸೆವೆಂಟಿ ಒನ್ನಲ್ಲಿ ಗ್ರ್ಯಾಂಟ್ ಆಯಿತು. ಸೆವೆಂಟಿ ಟೂನಲ್ಲಿ ಹದ್ಬಸ್ತು ಮಾಡಿ ಪೋಡಿ ಫಿಕ್ಸ್ ಮಾಡಿದ್ರು. ಹೊಸ ನಂಬರ್ ಇನ್ನೂರೈವತ್ತೈದು ಅಂತ ಕೊಟ್ಟರು. ಆವತ್ತಿಂದ ನಾವು ಅನುಭವದಲ್ಲಿ ಬರ್ತಾಯಿದ್ವಿ. ಏಯ್ಟಿ ಏಯ್ಟಲ್ಲಿ ಈ ತೆಂಗಿನ ಸಸಿ ಮಾವಿನ ಸಸಿ ನೆಡ್ಲಿಕ್ಕೆ ಬಂದಾಗ ಪಕ್ಕದಲ್ಲಿ ವೀರಾಮು ಅನ್ನೋರು ನಾಲ್ಕು ಎಕರೆ ಮಿಲ್ಟ್ರಿ ಕೋಟದಲ್ಲಿ ನನಗಾದ ಹತ್ತೇ ಹತ್ತು ವರ್ಷದ ಮೇಲೆ ಫಿಫ್ಟೀನ್ ಟೆನ್ ನೈನ್ಟೀನ್ ಏಯ್ಟೀನಲ್ಲಿ ಅವ್ರಿಗೆ ನಾಲ್ಕು ಎಕರೆ ಗ್ರ್ಯಾಂಟ್ ಆಗಿತ್ತು. ನನ್ನ ಪ ಪಶ್ಚಿಮ ದಿಕ್ಕಲ್ಲಿದ್ದು ನಮ್ಮ ಕೆಲಸಗಾರರು ಬಂದಾಗ ಅಬ್ಜೆಕ್ಷನ್ ಮಾಡಿ ಗಲಾಟೆ ಮಾಡಿದ್ರು. ನಿಮ್ಮದು ರಿಕಾರ್ಡ್ ಇಲ್ಲ, ಬಂದು ನೀವು ಸೊಸೆ ಹಾಕೋಕೆ ಬಂದಿದ್ದೀರಿ ಅಂತೇಳಿ ಗಲಾಟೆ ಶುರು ಮಾಡಿದ್ರು. ಗಲಾಟೆ ಶುರು ಮಾಡಿದಾಗ ಇಲ್ಲೇ ರಂಗಸ್ವಾಮಿ ಅವ್ರ ಮನೆಯಲ್ಲಿ ಈಗಲೂ ಇದ್ದಾರೆ, ನೈಂಟಿ ಏಯ್ಟ್ ಇಯರ್ಸು. ಅವ್ರ ಮೇಲೆ ನ್ಯಾಯಕ್ಕೆ ಸೇರಿಸಿ, ನೋಡಿ ನಾನೇ ಗ್ರ್ಯಾಂಟ್ ಮಾಡಿಕೊಟ್ಟಿರೋದು, ಬಿಟ್ಕೊಟ್ಬಿಡು ಅಂತ ಬೇಕಾದಷ್ಟು ಹೇಳಿದ್ರು, ಬಿಡಲಿಲ್ಲ. ನಾನು ex military man ex military man ಅಂತ ಗಲಾಟೆ ಮಾಡಿದ್ರು. ಆವಾಗ ಎಲ್ಲ ಪಂಚಾಯತಿನವರೆಲ್ಲ ಸೇರಿ ನಿಮ್ಗೆ ಸ್ವಲ್ಪ ತ್ರಾಸಾಗುತ್ತೆ, ಸಿವಿಲ್ ಸೂಟ್ ಫೈಲ್ ಮಾಡಿ, ಅವನೇನು ಡಾಕ್ಯುಮೆಂಟ್ ಕೊಡ್ತಾನೋ ಕೊಡಲಿ ಅಂದರು. ಆವಾಗ ಸಿವಿಲ್ ಸೂಟ್ ಫೈಲ್ ದಾಖಲು ಮಾಡಬೇಕಾದ್ರೆ ನಾನು ಏಯ್ಟಿ ಏಯ್ಟಲ್ಲಿ ಗೌರ್ಮೆಂಟ್ ಸರ್ವೀಸಲ್ಲಿದ್ದೆ. ಅದನ್ನು ನಮ್ಮ ತಾಯಿಯವ್ರಿಗೆ ಸೇಲ್ ಮಾಡಿ, ಸಿದ್ದಮ್ಮ ಅನ್ನೋರಿಗೆ ಸೇಲ್ ಮಾಡಿ, ಸಿದ್ದಮ್ಮನಿಂದ ಅವ್ರ ಹೆಸರಿಗೆಲ್ಲ ಡಾಕ್ಯುಮೆಂಟ್ಸ್ ಟ್ರಾನ್ಸ್ಫರ್ ಮಾಡಿಸಿ ಸೂಟ್ ಫೈಲ್ ಮಾಡಿಸಿ, Channapatna civil suit court commission ಎಲ್ಲ ಆಗಿ decree tie declaration of title ಎಲ್ಲ ನಮ್ಮಂತೆ ಆಯಿತು. ಆ ಟೈಟ್ಲ್ ಮೇಲೆ ಇದು ಡಿಕ್ರಿ ಆದಮೇಲೆ ರಾಮನಗರ ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಅಪೀಲ್ ಹೋದರು. ಆರ್ ಎ ಅಪೀಲು ಡಿಸ್ಮಿಸ್ ಆಯಿತು. ಅಪೀಲ್ ಡಿಸ್ಮಿಸ್ ಆದಮೇಲೆ ಹೈಕೋರ್ಟ್ಗೆ ಆರ್ ಎಸ್ ಎ ಹೋದರು. ಹೈಕೋರ್ಟ್ನಲ್ಲಿ ಅವ್ರ ಅಪೀಲ್ ಡಿಸ್ಮಿಸ್ ಆಯಿತು. ಆರ್ ಎಸ್ ಎ ಡಿಸ್ಮಿಸ್ ಆದಮೇಲೆ ಅದನ್ನು ರಿವ್ಯೂ ಮಾಡಿ ಅಂತೇಳಿ ಆರ್ ಪಿ ಹಾಕಿದ್ರು. ಆರ್ ಪಿನೂ ಡಿಸ್ಮಿಸ್ ಆಯಿತು. ಆರ್ ಪಿ ಡಿಸ್ಮಿಸ್ ಆದಮೇಲೆ ಸುಪ್ರೀಂ ಕೋರ್ಟ್ಗೆ ಎಸ್ ಎಲ್ ಪಿ ಹೋದರು. S L P two thousand twenty ಟೂನಲ್ಲಿ dismiss ಆಯಿತು. ಈಗ ಪಕ್ಕ ಎಲ್ಲ ಕೋರ್ಟಲ್ಲಿ ಎಲ್ಲ ಕೇಸು ಡಿಸೈಡ್ ಆಗಿ ನಮ್ಮಂತೆ ಆಗಿದೆ. ಮುನ್ಸಿಫ್ ಕೋರ್ಟಿಂದ ಸುಪ್ರೀಂ ಕೋರ್ಟ್ವರೆಗೆ ಪರ್ಮನೆಂಟ್ ಇಂಜೆಕ್ಷನ್ನು ಡಿಕ್ರಿ ನನ್ನ ಪರವಾಗಿದೆ. ಈಗಿರುವಾಗ ಅವರು ಜಮೀನಿಗೆ ಕಾಲಿಡುವಷ್ಟಿಲ್ಲ. ಅಂಥದ್ರಲ್ಲಿ ನಾವು ಬಂದಾಗಲೆಲ್ಲ ನಮ್ಮ ವರ್ಕರ್ಸ್ ಮೇಲೆ ಗಲಾಟೆ ಮಾಡೋದು, ಪೊಲೀಸ್ನವ್ರು ಕಂಪ್ಲೇ ಫಾಲ್ಸ್, ನಂದು ಎಂಟು ಎಕರೆ ವೆರ್ಜಿ ಹಾಕ್ಕೊಂಡಿದ್ದೀನಿ, ನಂದು ಎಂಟು ಎಕರೆ ಅಂತ ಫಾಲ್ಸ್ ಕಂಪ್ಲೇಂಟ್ ಕೊಡೋದು, ಎಫ್ ಐ ಆರ್ ಬುಕ್ ಮಾಡಿಸೋದು, ಹಿಂಗೇ ಕಿರಿಕ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಹನ್ನೆರಡು ಅವ್ರ ಮೇಲೆ ಎಫ್ ಐ ಆರ್ ಆಗೋದು, ನಮ್ಮ ಮೇಲೆ ಎಫ್ ಐ ಆರ್ ಗಲಾಟೆ ಇತ್ತು. ಈಗ ಮೊನ್ನೆ ಎಲ್ಲ ನಾವು ಕೂತ್ಕೊಂಡು ನಾವೆಲ್ಲ ಕೆಲಸ ಮಾಡುವಾಗ ಇವತ್ತಿನ ದಿವಸ ನಾವು ಪೀಸ್ಫುಲ್ಲಾಗಿ ಒಳಗಡೆ ಇದ್ದರೆ ಆ ಯಾರ್ಯಾರು ಲೇಡೀಸ್ನೆಲ್ಲ ಒಂದು ಮೂವತ್ತು ಜನ ಕರ್ಕೊಬಂದು ನಮ್ಮ ಮೇಲೆ ಬೆಳಗ್ಗೆಯಿಂದ ಬೈಸಿ ಕೂಗಾಡಿಸಿ ಗಲಾಟೆ ಮಾಡಿ ಬಂದಿದ್ದರು. ಆ ಪೊಲೀಸ್ನವರು ನಮಗೆ ಭಾಳ ಸಹಾಯ ಮಾಡಿ ಅವ್ರನ್ನೆಲ್ಲ ಹೊರಗಡೆ ಕಳಿಸಿದ್ದಾರೆ. ಇದು ಸಿಚುವೇಶನು. ನಿಮ್ಗೇನೇ ಜಮೀನು ಓನರ್ಶಿಪ್ ಬಗ್ಗೆ ನಿಮ್ಗೇನೇ ಕ್ಲಾರಿಟಿ ಬೇಕಾದ್ರೂ ನಾನು ಕೊಡ್ತೀನಿ.
ಸರ್, ನಿಮ್ಗೆ ಹೆಂಗೆ ಜಾಗ ಬಂತು? ನೀವು ಸರ್ಕಾರಿ ಹುದ್ದೆಲಿದ್ರಿ, ಇವಾಗ ನೀವು ಹೆಂಗೆ ಅಲಾಟ್ ಮಾಡ್ಕೊಂಡ್ರಿ?
ಕಮಾನ್ ಕಮಾನ್. ನಾನು ಆವಾಗ ಇಂಜಿನಿಯರಿಂಗ್ ಸ್ಟೂಡೆಂಟ್ ಮೊದಲೇ ಹೇಳಿದೆ, ಅದು ಕೋರ್ಟಲ್ಲಿ ಡಿಸ್ಕಷನ್ ಆಗಿದೆ. Student can can also eligible for grant because education ಮುಗಿದ್ಮೇಲೆ ಅವ್ರು ಅಗ್ರಿಕಲ್ಚರ್ ಮಾಡ್ತಾರೆ ಅನ್ನೋ ಕನ್ಸಿಡ್ರೇಷನಲ್ಲಿ ಗೌರ್ಮೆಂಟ್ ಕೊಡ್ಬೋದು ಅಂತ ಕಾನೂನಿದೆ. ನಾನು ಇಂಜಿನಿಯರಿಂಗ್ ಸ್ಟೂಡೆಂಟು, ಆವಾಗ ಗ್ರ್ಯಾಂಟ್ ಕೊಡು.
ನೀವು ಆಗ ಅಪಾಯಿಂಟಲ್ಲಿ ಇರಲಿಲ್ಲ.
ಇಲ್ಲ ಇಲ್ಲ, ಅದೆಲ್ಲ ಕೋರ್ಟಲ್ಲಿ ಡಿಸ್ಕಷನ್ ಆಗಿದೆ.
ಇವಾಗ ನಿಮ್ಮ ಹತ್ರ ಮೂಲ ದಾಖಲೆಗಳಿಲ್ಲ ಅಂತ ಹೇಳ್ತಾರೆ.
ಪ್ರತಿಯೊಂದು ಎ ಟು ಝೆಡ್ ಮೂಲ ದಾಖಲೆಗಳನ್ನು ಮುನ್ಸಿಫ್ ಕೋರ್ಟಿಂದ ಹಿಡಿದು ಫೈಲ್ಗಳನ್ನೇ ತರಿಸ್ಕೊಂಡು ಹೈಕೋರ್ಟ್ಗೆ ಡಿ ಸಿಯಿಂದ ಎಲ್ಲ ಫೈಲ್ಗಳನ್ನ ತೋರಿಸಿ ಪರ್ಫೆಕ್ಟಾಗಿದೆ. There is no doubt in documents. To knock off the property of Komarigowda, V Ramu and associates planning all this ಅಂತ ಜಡ್ಮೆಂಟಲ್ಲೇ ಬರ್ತಿದ್ದಾರೆ.
ಒಟ್ಟಾರೆ ನಿಮಗೆ ಅಲರ್ಟ್ ಆಗಿದ್ದು ಎಷ್ಟು ಎಕರೆ ಸರ್?
ಒಂಬತ್ತು ಎಕರೆ ಮೂವತ್ತಾರು ಗುಂಟೆ ಅಥವಾ ನಾಲ್ಕು ಹೆಕ್ಟೇರ್ ಅಂತ ಎರಡೂ ಬರೆದಿದ್ದಾರೆ ಸಾಗುವಳಿ ಚೀಟಿನಲ್ಲಿ. Nine acres thirty six guntas or four hectares ಎರಡು ಮೆಜರ್ಮೆಂಟ್ ಬರೆದಿದ್ದಾರೆ.
ಸರ್, ಅವಾಗ ಎಕರೆಗೆ ಇರ್ಲಿ, ಎಕರೆ ಅಂತ ಇರ್ತಿತ್ತು, ಹೆಕ್ಟೇರ್ ಅಂತ
ನೀವು ಹೆಕ್ಟೇರ್ ಮಾಡ್ಸಿರಿ ಅಂತ
ಹಾಂ ಹೌದು, ಕರೆಕ್ಟ್ ಕರೆಕ್ಟ್.
ಹೆಂಗ್ ಬರೆದ್ರು ಸರ್ ಅನ್ನೋಂಥದ್ದು ಅಧಿಕಾರಿಗಳನ್ನು ಪ್ರಶ್ನೆ ಮಾಡ್ತಾರೆ.
ನಾಲ್ಕೂವರೆ ಎಕರೆ ಮೇಲೆ ಕೊಡುವಂಗಿಲ್ಲ
ಹೇಳ್ತೀನಿ ಕೇಳಿ.
ಹಾಂ,
ಇದನ್ನು ಕೋರ್ಟಲ್ಲಿ ರೈಸ್ ಆಯಿತು. ಕೋರ್ಟಲ್ಲಿ ರೈಸ್ ಆಗ ತಹಸೀಲ್ದಾರರಿಗೆ ಇನ್ವೈಟ್ ಮಾಡಿದ್ರು ಮುನ್ಸಿಫ್ ಕೋರ್ಟ್ಗೆ. ನಾನು ಹೇಳ್ತಾ ಇರೋದು ನೈಂಟಿ ಒನ್ನಲ್ಲಿ. ತಹಸೀಲ್ದಾರು ಕೋರ್ಟಿಗೆ ಬಂದು ನೈನ್ಟೀನ್ ಫಿಫ್ಟಿ ಸೆವೆನಿಂದ ಕರ್ನಾಟಕದಲ್ಲಿ ಹೆಕ್ಟೇರ್ ಆ್ಯಂಡ್ ಏಕರ್ಸ್ ಎರಡೂ ಪ್ರಾಕ್ಟೀಸಲ್ಲಿದೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ರೆಕಾರ್ಡ್ ಆಗಿದೆ.
ಅವ್ರು ಹೇಳೋ ಪ್ರಕಾರ ನಿಮ್ದು ಮೇಲ್ಗಡೆ ಇದೆ ಒನ್ ಫಾರ್ಟಿ ಏಯ್ಟ್ survey ನಂಬರ್ದು, ಅವ್ರಿಗೆ ಎನ್ ಎಚ್ ಗೆ ಅಮೌಂಟ್ ಇದಾಗಿತ್ತು, ಅಮೌಂಟ್ಗೆ ಅಪ್ಲೈ ಹಾಕೊಂಡಿದ್ರು,
ಸರ್ವೆ ನಂಬರ್
ವೆಯ್ಟ್ ವೆಯ್ಟ್ ಹಾಂ ಕರೆಕ್ಟ್ ಕರೆಕ್ಟ್ ವೆಯ್ಟ್ ವೆಯ್ಟ್
ಅಮೌಂಟ್ ತಗೊಂಡಿದ್ದೀರಾ ಇಲ್ಲ ಅಪ್ಲೈ ಮಾಡಿದ್ರ ಸರ್ ತಾವು?
ಅಮೌಂಟು ಕಮ್ಮಿ ಆಗೈತೆ, ಜಾಸ್ತಿ ಕೊಡಿ ಅಂತೇಳಿ ಅರ್ಜಿ ಬರ್ದಿದ್ದೀರಿ ಅಂತ ಹೇಳೋರು.
ಸ್ವಲ್ಪ ಸ್ವಲ್ಪ ಇರಿ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅವರು ಏನು ಮಾಡಿದ್ರು, ಜಮೀನು ನಂದು ಆ ಕಡೆ ಇದೆ ಅಂತ ತೋರಿಸ್ಬಿಟ್ಟು ಪೇಪರಲ್ಲಿ ನಂದನ್ನು ನೋಟಿಫೈ ಮಾಡಿಸಿದ್ರು. ಈ survey number two fifty five ರೋಡಿಂದ ಆ ಕಡೆಗಿದೆ ಅಂತೇಳಿ ಸ್ಕೆಚ್ ಮಾಡಿಸಿ ನೋಟಿಫೈ ಮಾಡಿಸಿದ್ರು. ನಾನೇನು ಮಾಡಿದೆ, ಇದು ಗೊತ್ತಿಲ್ಲ ನನಗೆ, ಆ ಕಡೆ ಇದೆ ಈ ಕಡೆ ಅಂತ ಇತ್ತು. ನಾನು ಈ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಬಿಟ್ಟು ಸರ್ವೆ ರಿಕಾರ್ಡ್ ಆಫೀಸ್ ರಾಮನಗರದಲ್ಲಿ ರಿಕಾರ್ಡ್ಸ್ ಎಲ್ಲ ಕೊಟ್ಬಿಟ್ಟು ನಾನು ಕನ್ಸೆಂಟ್ ಕೊಟ್ಬಿಟ್ಟೆ. ಯಾಕೆಂದರೆ ಒಂದು ಎಕರೆಗೆ ನಲ್ವತ್ತೈದು ಕೋಟಿ, ಇದು ನಲ್ವತ್ತೈದು ಲಕ್ಷ ಕೊಡ್ತಾಯಿದ್ದಾರೆ. ಎರಡು ಎಕರೆ ten thousand square metre allow ಮಾಡಿ ಅಲ ಇದು ಮಾಡಿದರು. ಕೊಮಾರಿಗೌಡ ನನ್ನ ಹೆಸರೆಲ್ಲ ಬಂತು. ನನಗೆ ನನಗೆ ತೊಂಬತ್ತು ಲಕ್ಷ ಬರ್ತದಲ್ಲ, ತಗೊಂಬಿಡಿ ಸ್ವಾಮಿ ಅಂತ ಹೇಳ್ಬಿಟ್ಟು I have given my consent, I have submitted all my documents. Twenty seven one two thousand ನೈನ್ಟೀನಲ್ಲಿ land acquisition officer ಸ್ಪಾಟಿಗೆ ಬಂದರು, ಸ ಅಲಾಂಗ್ ವಿತ್ ಸರ್ವೇಯರು. ಬಂದ್ಬಿಟ್ಟು ಏನ್ರಿ ಇದು ರೋಡಿಂದ ಆ ಕಡೆಗಿದೆ, ನಿಮ್ದು ಈ ಕಡೆಗಿದೆ ಅಂತ ಆಫ್ಟರ್ ವೆರಿಫೈಯಿಂಗ್ ನಾನು ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ನಲ್ಲ, ವೆರಿಫೈ ಮಾಡಿಬಿಟ್ಟು ಈ ಲ್ಯಾಂಡು ರಸ್ತೆಗೆ ಬರಲ್ಲ, ಅಕ್ವಿಷನ್ಗೆ ಬರಲ್ಲ ಅಂತ ಲೆಟ್ರ್ ಕೊಟ್ಟರು. ಅದಕ್ಕೆ ಕೋರ್ಟು ವೆರಿಫೈ ಮಾಡಿದೆ.
ಸರ್, ಈಗ
ಆ ಡಾಕ್ಯುಮೆಂಟ್
ಸರ್, ಈಗ ನಿಮ್ಮ ಅಂತಿಮ
ದುಡ್ಡು ತಗೊಂಡಿಲ್ಲ ಸರ್.
ಕೊಡಿ ಸರ್. ಹಾಂ ಹಾಂ ಇವಾಗ ಈಗ ರೀತಿ ವರ್ಷಾನುಗಟ್ಲೆ ಗಲಾಟೆ ಮಾಡ್ಕೊಂಡೆ ಹಿಂಗೆ ಕಾಲ ಬರ್ತಾ ಈಗ.
ನಿರ್ಧಾರ ಏನು ಸರ್? ಅಂತಿಮ
ಗಲಾಟೆ ಕಟ್ಟಿ ನಾವು ಗಲಾಟೆಗೆ ಯಾವತ್ತೂ ಹೋಗ್ತಾ ಇಲ್ಲ. ಅವನು ನಾವು ನಾನು ಡೇ ಒನ್ನಿಂದ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. Is having legal rights for four acres. Government grant ಆಗಿದೆ ಮಿಲಿಟ್ರಿ ಕೋಟದಲ್ಲಿ ನಾಲ್ಕು ಎಕರೆ ಇದೆ. ನಾಲ್ಕು ಎಕರೆಗೆ ಅವನು since the beginning we have no objection for four acres. ಅವನದೆಲ್ಲಿ ನಮ್ಮದೆಲ್ಲಿ ಅಂತ ಪೋಡಿ ಮಾಡಿ ಸ್ಕೆಚ್ ಮಾಡಿ ನಂದು ಟೂ ನೈನ್ಟೀನ್ ಸೆವೆಂಟಿ ಟೂನಲ್ಲೇ ಪೋಡಾಗಿದೆ. ಅವನದು ನಾವೇ ಕೋರ್ಟ್ ಡೇಷನ್ ಪ್ರಕಾರ ಎರಡು ಸಾವಿರದ ಒಂದರಲ್ಲಿ ಪೋಡಾಗಿ ಇನ್ನೂರ ಎಂಬತ್ತೇಳು ಅಂತ ಸರ್ವೆ ನಂಬರ್ ಆಗಿದೆ. ಅವನದು ಪೋಡಾಗಿ ಇದು ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಅಂತ ಫಿಕ್ಸ್ ಆಗಿದೆ. ನಂದು ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಅಂತ ಫಿಕ್ಸ್ ಆಗಿದೆ. ಈಗ ಇದ್ರ ಬೇಸಿಸ್ ಮೇಲೆ ಪರ್ಮನೆಂಟ್ ಇಂಜೆಕ್ಷನ್ ಡಿಕ್ರಿ ಸುಪ್ರೀಂ ಕೋರ್ಟ್ವರೆಗೂ ಕನ್ಫರ್ಮ್ ಆಗಿದೆ. ಈ ಈಗಿರುವಾಗ ಅವ್ರಿಗೂ ನಮಗೂ ಏನು ಡಿಸ್ಪ್ಯೂಟ್ ಇಲ್ಲ. ಅವನದು ಏನು ಗೊತ್ತಾ, ನಾಲ್ಕು ಎಕರೆಗೆ ಇಪ್ಪತ್ತೊಂದು ಎಕರೆಲಿ ಪೊಸಿಷನ್ ಇದ್ದಾನೆ. ನಾನು ಇದ್ದೀನಿ ಅಂತ ಹೇಳ್ಕೊತಾ ಇದ್ದೇನೆ. ಟ್ವೆಂಟಿ ಒನ್ ಏಕರ್ಸ್ ಯಾವುದು ತಡ್ಕೊಳ್ಳಿ, ನಂದು ಹತ್ತು ಎಕರೆ, ಅವ್ನಿಗೆ ಗ್ರ್ಯಾಂಟ್ ಆಗಿರೋದು ನಾಲ್ಕು ಎಕರೆ, ಅವ್ನಿಗೆ ಗ್ರ್ಯಾಂಟ್ ಆಗಿರೋದು ನಾಲ್ಕು ಎಕರೆ, ನಮ್ಮದು ಹತ್ತು ಎಕರೆ, ಹದಿನಾಲ್ಕು ಎಕರೆ. ವೆಸ್ಟರ್ನ್ ಸೈಡ್ಗೆ ಅನ್ಅಲಾಟೆಡ್ ಏಳು ಎಕರೆ ಇದೆ, ಗೌರ್ಮೆಂಟ್ ಲ್ಯಾಂಡ್ ಇದೆ. ಒಟ್ಟು is in occupation of twenty one acres. ಈಗ ಈ ಥರ ದೌರ್ಜನ್ಯವಾಗಿ ಕೂತ್ಕೊಂಡು ಪೊಲೀಸ್ನವ್ರಿಗೆಲ್ಲ ಸುಳ್ಳು ಕಂಪ್ಲೇಂಟ್ ಕೊಟ್ಟುಕೊಂಡು, ಫಾಲ್ಸ್ ಕಂಪ್ಲೇಂಟ್ ಕೊಟ್ಕೊಂಡು ನನ್ನನ್ನು, ನಮಗೇನೆಂದರೆ ನೋಡಿ, ನಮ್ಮ ನನಗೆ ನನಗೆ ನಾಲ್ಕು ಜನ ಮಕ್ಕಳು, ಅದರಲ್ಲಿ ಮೂರು ಜನ ಡಾಕ್ಟರ್ಸು, ಒಬ್ಬರು ಇಂಜಿನಿಯರು, ಎಲ್ಲ ಫಾರಿನಲ್ಲಿ ಇಬ್ಬರಿದ್ದಾರೆ, ಇಲ್ಲಿರೋದು ನಾವಿಬ್ಬರೇ. ನಮಗೆ ವಯಸ್ಸಾಗಿದೆ. ಇದನ್ನು ಎನ್ಕ್ಯಾಶ್ ಮಾಡಿಕೊಂಡು ಇವ್ರು ಎದುರಿಸಿದ್ರೆ ಬಿಟ್ಟು ಓಡೋಗ್ಬಿಡ್ತಾರೆ ಅಂತ ಅವ್ರ ಅಪ್ಪನ ಕಾಲದಿಂದ ಎದುರಿಸೋಕ್ಕೇ ಬಂದರು, ಎದುರಿಸ್ಕೊಂಡೇ ಬಂದರು, ನಮ್ಮನ್ನು ದೌರ್ಜನ್ಯದಿಂದ ಎದುರಿಸ್ಕೊಂಡೇ ಬಂದರು. ಪಟಾಕಿ ಬಾಂಬ್ ಹಾಕೋದು ಬಂದಾಗ ನಮ್ಮವರು ಎಲ್ಲ ಎದುರಿಸ್ಕೊಂಡೇ ಬಂದರು. ರಂಗಸ್ವಾಮಿಯವ್ರ ಮನೆಯಲ್ಲಿ ಮೂರು ದಿವಸ ನ್ಯಾಯ ಸೇರಿಸಿ ಅವ್ರನ್ನೂ ಕೇರ್, ನೀವ್ಯಾವ ಯಜಮಾನ್ರಿ, ನೀವ್ಯಾವ ಯಜಮಾನ್ರು, ನೀವ್ಯಾರು ನ್ಯಾಯ ಹೇಳಕ್ಕೆ ಅಂದ್ಬಿಟ್ಟು ಎಲ್ಲ ಚೇ ಐದು ಜನ ಚೇರ್ಮನ್ರು ಸೇರಿಸಿದ್ದೆ. ಬಿಫೋರ್ ಫೈಲಿಂಗ್ the suit ಎಲ್ಲರನ್ನೂ ಔಟ್ ರೇಟಾಗಿ ರಿಜೆಕ್ಟ್ ಮಾಡಿದ್ರು. ಆವಾಗ ಈ ಕಾಂತರಾಜು ಡೈಲಿ ಬೇಸಿಸಲ್ಲಿದ್ದ, ಡಿಪ್ಲೊಮಾ ಮಾಡ್ಕೊಂಡು ಚನ್ನಪಟ್ಟಣದಲ್ಲಿ ಡಿಪ್ಲೊಮಾ ಮಾಡ್ಕೊಂಡು ಡೈಲಿ ಬೇಸಿಸಲ್ಲಿದ್ದ ಬಿ ಡಿ ಎಲ್ಲಿ. ಹಿಂಗಾಗಿ ಇಷ್ಟು ವರ್ಷ ಮೂವತ್ತೈದು ನಲ್ವತ್ತು ವರ್ಷ ನಮ್ಗೆ ತೊಂದರೆ ಕೊಟ್ಟಿದ್ದಾರೆ. ಈಗೆಲ್ಲ ಸೆಟ್ಲಾಗಿದೆ, ನಮ್ಮ ಪೊಸಿಷನ್ ನಾವಿದ್ದೀವಿ, ನಾವು ಪೀಸ್ಫುಲ್ಲಾಗಿ ನಾವಿದ್ದೀವಿ. ಅದಕ್ಕೆ ಈಗ ನಮಗೆ ಪೊಲೀಸ್ನ ಹೌದೌದು, ನಿಮ್ಮ ನಾನು ನಿಮ್ಗೆ ಜಡ್ಜ್ಮೆಂಟ್ ಕೊಡ್ತೀನಿ, ಓದಿ.
ಸರ್, ಈ ಮರಗಳೆಲ್ಲ ನೀವೇ ನೆಟ್ಟಿದ್ದು?
ಏಯ್ಟಿ ಫೈವ್ ತೆಂಗಿನ ಸೊಸಿ, ಇನ್ನೂರು ಮೂರು ಮಾವಿನ ಸೊಸಿ, ಕೊಮಾರಿಗೌಡ ಪ್ಲಾಂಟೆಡ್ ಅಂತ ಎಲ್ಲ ರೆಕಾರ್ಡ್ ಆಗಿದೆ.